ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA ಇಪ್ಪತ್ತು. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ವಿ ಯಾವ ರೀತಿಯಲ್ಲಿ ಕರ್ಮವನ್ನು ಮಾಡಬೇಕು. ನಾವು ಏನನ್ನೇ ಪ್ರ ತಿನ್ನಬೇಕಾದರೂ ಕೂಡ ಯಜ್ಞದ ರೀತಿಯಲ್ಲಿ ಮಾಡಿ ತಿನ್ನಬೇಕು. ಅಂದರೆ ಬೇರೆಯವರಿಗೆ, ಇದರಲ್ಲಿ ಮುಖ್ಯವಾಗಿ ಹೇಳೋದು ಸಹಬಾಳ್ವೆ, ಬೇರೆಯವರಿಗೆ ಕೊಟ್ಟು ಉಳಿದ ಶೇಷವನ್ನು ನಾವು ಸ್ವೀಕಾರ ಮಾಡಬೇಕು. ಯಜ್ಞದಲ್ಲಿ ಯಾವ ರೀತಿಯಲ್ಲಿ ಆಹುತಿಯನ್ನು ಕೊಡ್ತೀವಿ, ದೇವತೆಗಳು ಅದನ್ನು ಸ್ವೀಕಾರ ಮಾಡಿ ತಾವು ಸಂತುಷ್ಟರಾಗಿ ನಮಗೆ ಬೇಕಾದದ್ದನ್ನು ಕೊಡ್ತಾರೋ ಆ ಯಜ್ಞಶೇಷವನ್ನು ನಾವು ತಿನ್ನಬೇಕು ಅನ್ನುವ ಅರ್ಥದಲ್ಲಿ. ಅಂದರೆ ಇವತ್ತಿನ ಪ್ರಪಂಚದಲ್ಲಿ ನಾವು ಮಾಡತಕ್ಕಂತಹ ಎಲ್ಲ ಯಜ್ಞವೂ ಕೂಡ ಒಂದು ದಾನದ ರೀತಿಯಲ್ಲಿ ಕೂಡ ಮಾಡಬಹುದು. ದ್ರವ್ಯ ಯಜ್ಞ ಅಂದರೆ ದ್ರವ್ಯವನ್ನು ದಾನ ಕೊಡ್ತಕ್ಕಂತಹದ್ದೇ, ಗೊತ್ತಾಯ್ತಾ? ಹಾಗಾಗಿ ಯಜ್ಞಶಿಷ್ಟಾಶಿನಃ ಯಜ್ಞಶಿಷ್ಟಾಶಿನಸ್ಸಂತಹ ಮುಂಚಂತೆ ಸರ್ವಕಿಲ್ಪಿಶೈಹಿ, ಎಲ್ಲ ಪಾಪಗಳಿಂದ ಅವರು ಮುಚ್ಚ ಅವರು ಮುಕ್ತರಾಗ್ತಾರೆ ಯಾರು ಯಜ್ಞವನ್ನು ಮಾಡಿ ಶೇಷವನ್ನು ಊಟ ಮಾಡ್ತಾರೆ ಅವರು. ಆದರೆ ನನಗೆ, ನನಗೋಸ್ಕರ, ನನಗೆ, ನಾನು ಕೇವಲ ನನಗೆ ಅಂತ ಯಾರು ಮಾಡ್ಕೊಳ್ತಾರೆ ಅವರು ಪಾಪವನ್ನೇ ತಿಂತಾರೆ. ಅವರಿಗೆ ಯಾವ ಕಾರಣಕ್ಕೂ ಕೂಡ ಮೋಕ್ಷ ಸಾಧನೆ ಕರ್ಮಬಂಧನದಿಂದ ಹೊರಗಡೆಯಲ್ಲಿ ಬರೋದಕ್ಕಾಗೋದಿಲ್ಲ. ಆದ್ದರಿಂದ ಯಾವ ರೀತಿಯಲ್ಲಿ ನಾವು ಊಟ ಮಾಡಬೇಕು ಅಂದರೆ, ಬ್ರಹ್ಮಾರ್ಪಣಂ ಬ್ರಹ್ಮಹವಿಹಿ ಬ್ರಹ್ಮಗ್ನೌ ಬ್ರಹ್ಮಣಾಹುತೌ ಬ್ರಹ್ಮಹಿವತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ. ಆ ರೀತಿಯಲ್ಲಿ ಸರ್ವಂ ಶ್ರೀಕೃಷ್ಣಾರ್ಪಣ, ಎಲ್ಲ ಭಗವಂತನಿಗೆ, ನಾನು ಮಾಡತಕ್ಕಂಥದ್ದು ಏನೂ ಇಲ್ಲ, ಎಲ್ಲವನ್ನೂ ನೀನು ಮಾಡಿಸ್ತೀಯ ಅಂತ ಹೇಳಿ ನಾವು ಹಿಂದೆ ಹೇಳಿದ್ದೀವಿ. ನಮ್ಮಲ್ಲಿ ಆರಾಧನೆ ಮಾಡಬೇಕಾದ್ರೆ ಸಾತ್ವಿಕ ತ್ಯಾಗ ಅಂತ ಹೇಳಿ ಮಾಡತಕ್ಕಂತಹ ಪದ್ಧತಿ ಇದೆ. ಭಗವಾನೇವ ಸ್ವಕೀಯಾಶ್ಚ ಉಪಕರಣೈ ಸ್ವಾರಾಧನೈಕ ಪ್ರಯೋಜನಾಯ ಸ್ವಸ್ಮೈ ಸ್ವಪ್ರೀತಯೇ ಸ್ವಯಮೇವ ಕಾರಯತಿ. ಅಂದರೆ ಭಗವಂತ ನಿನ್ನ ಆರಾಧನೆಯನ್ನು ನೀನು ಮಾಡಿಸಿಕೊಳ್ಳೋದಕ್ಕೋಸ್ಕರ ನನ್ನ ಮೂಲಕ ನೀನು ನಿನ್ನ ಆರಾಧನೆಯನ್ನು ನಿನಗೋಸ್ಕರ ನನ್ನ ಕೈಯಲ್ಲಿ ನೀನು ಮಾಡಿಸ್ಕೊಳ್ತಾ ಇದ್ದೀಯಾ ಅಂತ ಅಂದರೆ ನಂದು ಏನೂ ಇಲ್ಲ, ಎಲ್ಲವೂ ನಿನ್ನದೇ ಅನ್ನತಕ್ಕಂತಹ ಭಾವನೆಯಲ್ಲಿ ನಾವು ಮಾಡಬೇಕು ಅಂತ ಹೇಳಿ ಇದನ್ನು ಅದನ್ನು ಈ ಶ್ಲೋಕವನ್ನು ಸಾಮಾನ್ಯವಾಗಿ ಊಟ ಮಾಡುವ ಮೊದಲು ಹೇಳ್ತಕ್ಕಂತಹ ಪದ್ಧತಿ ಇದೆ. ಭಗವಂತನೇ ತಾನೇ ತನ್ನ ನಮ್ಮ ಜಠರಾಗ್ನಿಯಲ್ಲಿ ನಿಂತು ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತ ಅಂತ ಹೇಳಿ ಹೇಳ್ತಾನೆ. ಅಂದರೆ ನಾನೇ ವೈಶ್ವಾನರನ ರೀತಿಯಲ್ಲಿ ಜಠರಾಗ್ನಿಯಾಗಿ ನಿಮ್ಮ ಪಚನಕ್ರಿಯೆಗಳನ್ನು ಕೂಡ ಮಾಡ್ತೇನೆ ಅಂತ ಭಗವಂತ ಹೇಳ್ತಾನೆ. ಆದ್ದರಿಂದ ನಾವು ಮಾಡುವ ಕ್ರಿಯೆಯನ್ನ ಎಲ್ಲವನ್ನೂ ಕೂಡ ಭಗವಂತನಿಗೆ ಪ್ರೀತಿ ಅಂತ ಹೇಳಿ, ಭಗವಂತನಿಗೆ ಅರ್ಪಣೆ ಅಂತ ಹೇಳಿ ಕೆಲಸಗಳನ್ನು ಮಾಡಬೇಕು ಅನ್ನುವುದನ್ನು ನಾವು ಹಿಂದೆ ನೋಡಿದ್ವಿ. ಇನ್ನು ಈ ಕೆಲಸವನ್ನು ಯಾವ ರೀತಿ ನಾವು ಇದನ್ನು ಯಾವ ಯಾರ ಹತ್ರ ತಿಳ್ಕೊಳ್ಬೇಕು? ಬೇಕಾದಷ್ಟು ರೀತಿ ಇದು ಬಹುವಿಧ ಏಹಂ ಬಹುವಿಧ ಯಜ್ಞ ವಿತತಾ ಬ್ರಹ್ಮಣೋಮುಖೆ ನಮ್ಮ ಉಪನಿಷತ್ತುಗಳಲ್ಲಿ ಹೇಳಿದೆ. ಬಹಳ ಬೇಕಾದಷ್ಟು ತರಾತರಿಯಾದಂತಹ ಯಜ್ಞಗಳಿದ್ದಾವೆ. ಆ ಯಜ್ಞಗಳನ್ನು ನಾವು ಯಾವ ರೀತಿ ಹೆಂಗೆ ಅದನ್ನೆಲ್ಲ ತಿಳ್ಕೊಳ್ಬೇಕು ಅಂದರೆ, ತದ್ವಿದ್ಧಿ ಪ್ರಣಿಪಾತೇನ, ಯಾವುದೇ ಈ ವಿಚಾರವನ್ನು ನಾವು ತಿಳ್ಕೊಳ್ಬೇಕು, ಭಗವದರ್ಪಣವನ್ನು ಮಾಡತಕ್ಕಂತಹ ವಿಚಾರವನ್ನು ಭಗವಂತನಿಗೆ ಎಲ್ಲ ಸರ್ವಪ್ರೀತಿಯಾಗುವ ರೀತಿಯಲ್ಲಿ ನಡೆದುಕೊಳ್ಳೋದನ್ನು, ಮತ್ತು ಯಜ್ಞ ರೂಪದಲ್ಲಿ ಕೆಲಸಗಳನ್ನು ಮಾಡುವುದು ಯಾವುದು ಯಾವುದು ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ ತಿಳ್ಕೊಳ್ಬೇಕು ಅಂತಂದರೆ ಇದರಲ್ಲಿ ಬೇಕಾದಷ್ಟು ಥರ ಇದೆ ಅಂತ ಹೇಳಿದ್ದಾರೆ. ಅದರಲ್ಲಿ ದ್ರವ್ಯಯಜ್ಞ ಶ್ರೇಷ್ಠ ಅಂತ ಹೇಳಿದರೆ ಅದಕ್ಕಿಂತ ಜ್ಞಾನಯಜ್ಞ ಶ್ರೇಷ್ಠ ಅಂತಾರೆ. ಎಲ್ಲವೂ ಕೂಡ ಕರ್ಮ, ಎಲ್ಲ ಕರ್ಮಗಳು ಕೂಡ ಕಡೆಯಲ್ಲಿ ಜ್ಞಾನ ಜ್ಞಾನಯಜ್ಞದಲ್ಲಿ ಸಮಾಪ್ತಿಯಾಗತ್ತೆ. ಇದನ್ನು ನೀನು ಗುರುಗಳ ಮುಖಾಂತರ ಗುರುಗಳಿಗೆ ನಮಸ್ಕಾರ ಮಾಡಿ ಅವರುಗಳನ್ನು ಆಶ್ರಯಪಡಿಸಿ ಅವರಿಂದ ಕುತೂಹಲದಿಂದ ಕಪಟವಿಲ್ಲದೆ ಇರುವಂತಹ ಮನಸ್ಸಿನಲ್ಲಿ ಅವರಲ್ಲಿ ಕೇಳಿ ತಿಳ್ಕೊಳ್ಬೇಕು ಅಂತ ಹೇಳಿ ಭಗವಂತ ಹೇಳ್ತಾನೆ. ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ, ಅದನ್ನು ಯಾವ ರೀತಿ ತಿಳ್ಕೊಳ್ಬೇಕು? ಪ್ರಣಿಪಾತೇನ ಪರಿಪ್ರಶ್ನೇನ, ಅವರನ್ನು ಸೇವೆಯನ್ನು ಮಾಡಿ ಅವರಿಗೆ ಕಪಟವಿಲ್ಲದೆ ಇರತಕ್ಕಂತಹ ಮನಸ್ಸಿನಲ್ಲಿ ಪ್ರಶ್ನೆಗಳನ್ನು ಕೇಳಿ ಅವರ ಉಪದೇಶವನ್ನು ತಿಳಿದುಕೊಂಡು ಉಪದೇಕ್ಷಂತಿತೇ ಜ್ಞಾನಂ ಜ್ಞಾನನ ತತ್ವದರ್ಶಿನಃ, ಆ ತತ್ವದರ್ಶಿಗಳ ಹತ್ತಿರ ನಾವೆಲ್ಲವನ್ನೂ ತಿಳಿದುಕೊಳ್ಳಬೇಕು. ಈ ಜ್ಞಾನವನ್ನು ತತ್ವದರ್ಶಿಗಳ ಮೂಲಕ ಅವರ ಸೇವೆಯನ್ನು ಮಾಡಿ ಕಪಟವಿಲ್ಲದ ಮನಸ್ಸಿನಲ್ಲಿ ಅವರನ್ನ ಕುತೂಹಲದಿಂದ ಅವರನ್ನು ಪ್ರಶ್ನೆಗಳನ್ನು ಕೇಳಿ ಅವರಿಂದ ನಾವು ಇದನ್ನು ತಿಳ್ಕೊಳ್ಬೇಕು ಅಂತ ಹೇಳಿ ಭಗವಂತ ಹೇಳ್ತಾನೆ. ಇದನ್ನು ಎಷ್ಟೊಂದು ಕುತೂಹಲದ ವಿಚಾರಗಳಿರ್ತವೆ ನಮ್ಮ ಜೀವನದಲ್ಲಿ.
ನಮಗೆ ತಿಳಿದೇ ಇರತಕ್ಕಂತಹ ವಿಚಾರ ಒಂದ ಎರಡ ನೋಡೋದಕ್ಕೆ ಮೇಲ್ನೋಟಕ್ಕೆ ನಮಗೆಲ್ಲ ಗೊತ್ತು ಅನ್ನೋ ಥರ ತಿಳ್ಕೊಳ್ತೀವಿ, ಆದರೆ ಏನೂ ಗೊತ್ತಿರೋದಿಲ್ಲ. ಅದನ್ನು ನಮ್ಮ ಗುಂಡಪ್ಪನವರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಏನು ಜೀವನದ ಅರ್ಥ, ಏನು ಜೀವನ ಪ್ರಪಂಚಗಳ ಸಂಬಂಧ, ಕಾಣದಿರ್ಪುದೇ ಏನಾದರುಂಟೆ ಜ್ಞಾನ ಪ್ರಮಾಣವೇ ಇದಕ್ಕೆ ಮಂಕುತಿಮ್ಮ ಅಂತ ಹೇಳಿ. ಅರಿವು ಅನ್ನೋದಿದೆಯಲ್ಲ, ಜ್ಞಾನ ತಿಳುವಳಿಕೆ ಅನ್ನೋದೇ ಇದಕ್ಕೆ ಪ್ರಮಾಣ. ಈ ಪ್ರಪಂಚ ಜೀವನದ ಅರ್ಥ ಏನು ಎಲ್ಲ ನಮಗೆ ಸಂದೇಹವನ್ನು ನಾವು ಒಂದು ಕಡೆಯಿಂದ ಕ್ಯೂರಿಯಾಸಿಟಿ ಒಂದು ಇದ್ದರೆ ಎಂಥ ಪ್ರಶ್ನೆಗಳಿಗೂ ಉತ್ತರವನ್ನು ಪಡಿಬೋದು. ಅದನ್ನು ತತ್ವಾರ್ಥಗಳಿಂದ ನಾವು ತಿಳಿಯಬೇಕು ಅಂತ ಹೇಳಿ ಮುಂದೆ ಹೇಳ್ತಾನೆ. ಒಗಟೆ ಏನೀ ಸೃಷ್ಟಿ, ಈ ಸೃಷ್ಟಿ ಒಗಟೆ, ಬಾಳಿಗೇನಿದ ಅರ್ಥ, ಬಾಳಿಗರ್ಥವಿದೇನು, ಬಗೆದು ಬಿಡಿಸುವವರಾರು, ಇದನ್ನು ಬಿಡಿಸಿ ಹೇಳ್ತಕ್ಕಂತಹವರು ಯಾರು? ಸೋಜಿಗವನಿದನು ಜಗವ ನಿರ್ಮಿಸಿದ ಕೈ ಒಂದೊಂದು ಒಂದೇ ಆದೊಡೆ, ಅಂದರೆ ಜಗವನ್ನು ನಿರ್ಮಿಸಿದಂತಹ ಪರಮಾತ್ಮ ಒಬ್ಬನೇ ಆದರೆ ಬಗೆ ಬಗೆಯ ಜೀವಗತಿ ಏನಿದು ಮಂಕುತಿಮ್ಮ. ಇಷ್ಟೊಂದು ಸಾವಿರ ಲಕ್ಷಾಂತರ ಜೀವರಾಶಿಗಳನ್ನು ಸೃಷ್ಟಿ ಮಾಡಿದನಲ್ಲ, ಏನಿದರ ಅರ್ಥ? ಒಂದೇ ಒಂದು ಮನುಷ್ಯನ ಸೃಷ್ಟಿ ಮಾಡಿಬಿಡ್ಬೋದಿತ್ತಲ್ವಾ? ಎಂತಹ ಪ್ರಶ್ನೆಗಳಿದ್ದಾವೆ ಅಂದರೆ ಉತ್ತರ ಸಿಕ್ಕದೇ ಇರೋದು. ಅಂತಹ ಪ್ರಶ್ನೆಗಳಿಗೂ ನಾವು ತಿಳ್ಕೊಳ್ಬೇಕು ಅರ್ಥವನ್ನು ಅಂತ ಹೇಳಿದರೆ ಅವನನ್ನೇ ಹೋಗಿ ನಾವು ಕಾಣಬೇಕು. ಯಾರನ್ನ? ತತ್ವದರ್ಶಿಗಳನ್ನು ಕೇಳಿದರೆ ಇವಕ್ಕೆಲ್ಲ ನಮಗೆ ಉತ್ತರ ಸಿಗುತ್ತೆ ಅಂತ ಹೇಳಿ ನಮ್ಮ ಗುಂಡಪ್ಪನವರು ಹೇಳ್ತಾರೆ. ಇನ್ನು ಯಥೈದಾಂಸಿ ಸಮಿದ್ಧೋ ಅಗ್ನಿರ್ಭಸ್ಮಾತ್ ಕುರುತೆ ಅರ್ಜುನ ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ತಥಾ. ನಾವು ಯಾವ ರೀತಿಯಲ್ಲಿ ಸಮಿತ್ತು ಅಗ್ನಿಯಲ್ಲಿ ದಗ್ಧವಾಗಿ ಭಸ್ಮವಾಗಿ ಹೋಗುತ್ತೋ ಆ ರೀತಿಯಲ್ಲಿ ಜ್ಞಾನಾಗ್ನಿಯಲ್ಲಿ ನಮ್ಮ ಎಲ್ಲ ಕರ್ಮಗಳು ಕೂಡ, ಎಲ್ಲ ಸರ್ವಕರ್ಮಾಣಿ, ಎಲ್ಲ ಕರ್ಮವೂ ಭಸ್ಮವಾಗಿ ಹೋಗಿಬಿಡುತ್ತದೆ. ಹಾಗಾದ್ದರಿಂದ ನಾವು ಈ ಜ್ಞಾನ ಸಂಪಾದನೆಯನ್ನು ಮಾಡತಕ್ಕಂತಹದ್ದು ಬಹಳ ಮುಖ್ಯ ಅಂತ ಹೇಳಿ ಹೇಳ್ತಾನೆ. ಆಮೇಲೆ ಭಗವಂತ ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ ತತ್ವಯಂ ಯೋಗ ಸಂಸಿದ್ಧಿ ಕಾಲೇನಾತ್ಮನಿವಿಂದತೆ. ಈ ನಹಿ ಜ್ಞಾನೇನ, ಜ್ಞಾನಕ್ಕೆ ಸಮಾನವಾದಂತಹದ್ದು ಇನ್ನೊಂದು ಈ ಪ್ರಪಂಚದಲ್ಲಿ ಇಲ್ಲ. ಆದ್ದರಿಂದ ಅದು ಬಹಳ ಪವಿತ್ರವಾದುದು. ಇದನ್ನು ನೀನು ಕರ್ಮಯೋಗವನ್ನು ಮಾಡ್ತಾ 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 ಸ್ಥಿತಪ್ರಜ್ಞನಾಗ್ತಾ ಆಗ್ತಾ ಆಗ್ತಾ ಕಾಲಕ್ರಮೇಣ ತನ್ನಿಂದ ತಾನೇ ಆತ್ಮನಲ್ಲಿ ಅದು ಸೇ ತಿಳಿದುಕೊಂಡು ಬಿಡುತ್ತೆ. ಆತ್ಮ ಅದನ್ನು ಆ ವಿಚಾರವನ್ನು ಪಡೆದುಕೊಳ್ಳುತ್ತೆ ಅಂತ ಹೇಳಿ ಭಗವಂತ ಹೇಳ್ತಾನೆ. ಇದು ಇಲ್ಲಿಗೆ ನಮ್ಮ ನಾಲ್ಕನೇ ಅಧ್ಯಾಯ ಮುಗಿದಂಗಾಗುತ್ತೆ. ಇನ್ನು ಐದನೇ ಅಧ್ಯಾಯದಲ್ಲಿ ಕರ್ಮಯೋಗ ಮತ್ತು ಕರ್ಮ ಸನ್ಯಾಸ ಯೋಗ ಎರಡನ್ನು ಹೇಳಿದ್ನಲ್ಲ ಭಗವಂತ, ಅರ್ಜುನನಿಗೆ ಅನುಮಾನ ಶುರುವಾಗುತ್ತೆ. ಏನಿದು ಒಂದ್ಸತಿ ಕರ್ಮಯೋಗ ಅಂತೀಯ, ಒಂದ್ಸತಿ ಕರ್ಮ ಸನ್ಯಾಸ ಯೋಗ ಅಂತೀಯ ಕೃಷ್ಣ, ನನಗೆ ಅನುಮಾನ ಶುರುವಾಗುತ್ತೆ, ಯಾವುದಾದರೂ ನನಗೆ ಯಾವುದು ಶ್ರೇಯಸ್ಕರವೋ ಅದನ್ನು ಹೇಳು ನೀನು ಅಂತ ಹೇಳಿ ಅರ್ಜುನ ಕೇಳ್ತಾನೆ. ಭೃಗುವಲ್ಲಿಯಲ್ಲಿ ವಾರುಣಿ ತನ್ನ ತಂದೆಯಾದಂತಹ ವರುಣನನ್ನು ಪ್ರಶ್ನೆ ಮಾಡ್ತಾನೆ. ಭೃಗುರ್ವೈ ವಾರುಣಿ ವರುಣಂ ಪಿತರಮುಪಸಸಾರ ಅಧೀಹಿ ಭಗವೋ ಬ್ರಹ್ಮೇತಿ. ಅವನು ಬೇರೆಯವರೆಲ್ಲ ಪಾಠ ಹೇಳಿಸ್ಕೊಳ್ತಾ ಇರ್ತಾರೆ. ಆ ಪಾಠವನ್ನು ಹೇಳಿಸ್ಕೊಳ್ತಾ ಇರಬೇಕಾದ್ರೆ ಇಲ್ಲೇ ಚಿಲ್ಲರೆ ಪಲ್ರೆ ಪಾಠಗಳನ್ನು ಏನು ಕಲಿಯೋದು, ನೇರವಾಗಿ ನನಗೆ ಬ್ರಹ್ಮಜ್ಞಾನವನ್ನು ಕೊಡು, ಬ್ರಹ್ಮ ಅಂದರೆ ಏನು ಹೇಳು ಅಂತ ಹೇಳ್ತಾನೆ. ಅದೇ ರೀತಿಯಲ್ಲಿ ಅರ್ಜುನನಿಗೂ ಕೂಡ ಇಲ್ಲಿ ಅನುಮಾನ ಶುರುವಾಗಿದೆ. ಅಧೀಹಿ ಭಗವೋ ಬ್ರಹ್ಮೇತಿ ಅಂತ ಕೇಳಿದರೆ ಅಪ್ಪ ಹೇಳ್ತಾನಂತೆ, ಅಷ್ಟು ಸುಲಭವಾಗಿ ಸಿಗೋದಲ್ಲ, ಸತಪೋ ತಪ್ಯತ, ತಪಸ್ಸನ್ನು ಮಾಡು ಹೋಗು ಅಂತ ಹೇಳಿ. ಆದರೆ ಇಲ್ಲಿ ಅರ್ಜುನ ನೇರವಾಗಿ ಗುರುವನ್ನು ಹಿಡಿದಿದ್ದಾನೆ. ಆ ಗುರುವನ್ನು ನೀನು ನನಗೆ ಹೇಳಪ್ಪ, ನನಗೆ ಅನುಮಾನ ಶುರುವಾಗ್ತಾ ಇದೆ, ಯಾವುದಾದ ಯಾವುದು ನನಗೆ ಶ್ರೇಯಸ್ಕರವೋ ಅದನ್ನು ಹೇಳು ಅಂತ ಹೇಳ್ತಾನೆ. ಇದೇ ಇದನ್ನು ಈ ಇದೇ ರೀತಿಯಲ್ಲಿ ಭಾಗವತದಲ್ಲಿ ಮನುವಿನ ಮಕ್ಕಳು ಪ್ರಿಯವ್ರತ ಮುತ್ತಾನಪಾದ ಅಂತ ಇಬ್ಬರು. ಆ ಪ್ರಿಯವ್ರತ ಜ್ಯೇಷ್ಠ ಅವನು ರಾಜ್ಯವನ್ನು ಆಳಬೇಕಾಗಿರುತ್ತೆ, ಭರತಖಂಡವನ್ನು. ಅವನು ನನಗೆ ರಾಜ್ಯಭಾರ ಬೇಡ, ನನಗೆ ಮದುವೆನೇ ಬೇಡ. ಯಾಕೆ ಅಂದರೆ ಮದುವೆ ಆಗಿಬಿಟ್ರೆ, ಮದುವೆ ಆಗೋವರೆಗೂ ಒಂದು ಸಮಸ್ಯೆ ಆದರೆ ಒಂದೇ ಸಮಸ್ಯೆ, ಮದುವೆ ಆಗಲಿಲ್ಲ ಅನ್ನತಕ್ಕಂಥದ್ದು. ಮದುವೆ ಆಗಿಬಿಟ್ರೆ ಆಮೇಲೆ ಬರೀ ಸಮಸ್ಯೆನೇ ಸಮಸ್ಯೆ. ಇನ್ನು ಜೀವನದಲ್ಲಿ ಯಾವ ಒಂದು ಕೆಲಸ ಮಾಡೋದಕ್ಕೂ ಕೂಡ ನಮ್ಮನ್ನು ಮುಂದೆ ಬಿಡೋದಿಲ್ಲ. ನಮ್ಮ ತಂದೆಯವರು ಹೇಳೋರು, ರಿಟೈರ್ಮೆಂಟ್ ಅಂತ ಇರೋದು ಒಂದು ವಯಸ್ಸು, ಆಗ ನಿನ್ನ ಕೈಲಿ ಏನೂ ಆಗೋದಿಲ್ಲ, ಹಾಗಾಗಿ ರಿಟೈರ್ ಆಗು ಅಂತಾರೆ. ಆದ್ದರಿಂದ ಒಂದು ನಾಲ್ಕೈದು ವರ್ಷ ಮೊದಲಾರು ರಿಟೈರ್ ಆಗಬೇಕು ಯಾರ್ಯಾರು ಗೃಹಸ್ಥಾಶ್ರಮದಲ್ಲಿದ್ದಾರೋ ಅವರು. ಯಾಕೆ ಅಂದರೆ ಅಟ್ಲೀಸ್ಟ್ ಒಂದು ನಾಲ್ಕೈದು ವರ್ಷ ಮೊದಲು ವಾಲಂಟಿಯರ್ ಆಗಿ ರಿಟೈರ್ ಆದರೆ ನಮ್ಮ ಜೀವನದಲ್ಲಿ ಏನೋ ಒಂದು ಮಾಡಬೇಕು ಅಂದ್ಕೊಂಡಿರ್ತೀವೋ ಅದನ್ನಾದರೂ ಮಾಡೋದಕ್ಕೆ ಒಂದು ಪ್ರಯತ್ನ ಪಡೋದಕ್ಕೆ ಅವಕಾಶ ಸಿಗುತ್ತೆ. ನಮ್ಮ ಇಷ್ಟದಂತೆ ಪ್ರಯತ್ನವನ್ನು ಮಾಡದೇ ಇದ್ದರೆ ಬದುಕಿದ್ದು ಸಾರ್ಥಕ ಏನು ಅಂತ ಹೇಳಿ ಪ್ರಿಯವ್ರತ ಹೇಳ್ತಾನೆ, ನಾನು ಏನಂದರೂ ಮದುವೆ ಮಾಡ್ಕೊಳ್ಳೋದಿಲ್ಲ, ಮದುವೆ ಮಾಡಿಕೊಂಡ್ರೆ ನನಗೆ ಧ್ಯಾನ ಮಾಡೋದಕ್ಕಾಗೋದಿಲ್ಲ, ಭಗವತ್ ಪ್ರಾಪ್ತಿ ಮಾಡೋದಕ್ಕಾಗೋದಿಲ್ಲ, ಹಾಗಾಗಿ ನಾನು ತಪಸ್ಸಿಗೆ ಹೋಗ್ತೀನಿ ಅಂತ ಹೇಳಿ ಅವನು ತಪಸ್ಸಿಗೆ ಹೋಗ್ತೇನೆ ಅಂತ ಹೇಳ್ತಾನೆ. ತಾಯಿ ತಂದೆ ಹೇಳ್ತಾರೆ, ಇಲ್ಲಪ್ಪ ನೀನು ರಾಜ್ಯವಾಳಬೇಕು, ಬಿಟ್ಟು ಹೋಗಬೇಡ ಅಂತ ಎಷ್ಟು ಹೇಳಿದ್ರು ತಾಯಿ ತಂದೆ ಹೇಳಿದ್ರು ಕೇಳೋದಿಲ್ಲ. ಆಮೇಲೆ ಗುರುಗಳಾದಂತಹ ನಾರದರು ಬಂದು ಹೇಳ್ತಾರೆ, ಅಲ್ಲಪ್ಪ ಇದು ನಿನ್ನ ಕರ್ತವ್ಯ ಅಲ್ಲ, ನೀನು ಕ್ಷತ್ರಿಯ, ನೀನು ಕ್ಷತ್ರಿಯನಿಗೆ ರಾಜ್ಯವನ್ನು ಆಳೋದು ನಮ್ಮ ಆಳುವವನಾಗಿರೋದ್ರಿಂದ ನೀನು ತಪಸ್ಸು ನಿನ್ನ ಕರ್ಮವಲ್ಲ, ಹಾಗಾಗಿ ನೀನು ಹೋಗಬಾರ್ದು ಅಂತ ಎಷ್ಟು ಹೇಳಿದರು. ಅವರು ಹೇಳಿದ್ರು ಅವ್ರ ಮಾತು ಕೇಳೋದಿಲ್ಲ. ತಪಸ್ಸಿಗೆ ಅಂತ ಹೋಗಿ ಕೂತ್ಕೋತಾನೆ. ಸ್ವಯಂ ಬ್ರಹ್ಮನೇ ತಾನು ಪ್ರತ್ಯಕ್ಷನಾಗಿ ನೀನು ಯಾವ ಕೆಲಸವನ್ನು, ಕೃಷ್ಣ ಹೇಳಿದ ಹೇಳಿದ ಮಾತನ್ನೇ ಹೇಳ್ತಾನೆ, ನೀನು ಯಾವ ಕೆಲಸವನ್ನು ಬೇಕಾದರೂ ಪ್ರಾರಂಭ ಮಾಡಬಹುದು, ಆದರೆ ಅಂತ್ಯ ಅದರಲ್ಲಿ ಆಗುತ್ತೆ ಅನ್ನೋದಿಲ್ಲ. ನಿನಗೆ ಹೇಳಿಸಿಕೊಂಡದ್ದು ತಪಸ್ಸಲ್ಲ. ಯಾಕೆ ಅಂದರೆ ಮೊದಲನೇ ಇದರಲ್ಲಿ ಹೇಳಿದ ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ, ನೀನು ಬ್ರಹ್ಮಜ್ಞಾನವನ್ನು ಪಡೆದೇ ಪಡಿತೀಯ, ತಪಸ್ವಿ ಆಗ್ತೀಯಾ, ಸನ್ಯಾಸಿ ಆಗ್ತೀಯಾ ಅನ್ನತಕ್ಕಂತಹದ್ದು ನಿನ್ನ ಕೈನಲ್ಲಿಲ್ಲ. ಅದು ಇರತಕ್ಕಂತಹದ್ದು ಭಗವಂತನ ಇಚ್ಛೆ, ಭಗವಂತನ ಇಚ್ಛೆಯಾದಂತೆ ಆಗತ್ತೆ. ಹಾಗಾಗಿ ನೀನು ರಾಜ್ಯವನ್ನು ಆಳಬೇಕು, ನೀನು ರಾಜ್ಯಕ್ಕೆ ಹೋಗು ಅಂತ ಹೇಳಿದ ಮೇಲೆ ಅವನು ಬ್ರಹ್ಮನ ಮಾತನ್ನು ಕೇಳಿಕೊಂಡು ಬಂದು ಮತ್ತು ಭರತಖಂಡಕ್ಕೆ ರಾಜ್ಯ ರಾಜನಾಗ್ತಾನೆ ಅಂತ ಹೇಳಿ. ಹಾಗಾಗಿ ಒಬ್ಬ ಮನುಷ್ಯ ಅರ್ಜುನ ನನಗೆ ಯಾವುದು ಶ್ರೇಯಸ್ಸು ಅಂತ ಕೇಳ್ತಾನೆ. ಇಲ್ಲಿ ನಮ್ಮ ಕರ್ಮಗಳಿಗನುಸಾರವಾಗಿ ವರ್ಣಾಶ್ರಮವನ್ನು ಭಗವಂತ ಮಾಡಿದ ಅಂತ ನಾವು ಕೇಳಿದ್ದೀವಿ. ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಭಗವಂತ ಹೇಳ್ತಾನೆ, ಸನ್ಯಾಸ ಕರ್ಮಯೋಗಶ್ಚ ನಿಶ್ರೇಯಸ ಕರೋ ಕರಾವುಭೌ. ಅಂದರೆ ಎರಡೂ ಕೂಡ ಶ್ರೇಯಸ್ಕರವಾದ್ದೇನೆ, ಅದರಲ್ಲಿ ಯಾವ ಸಂದೇ ಸಂದೇಹವೇ ಇಲ್ಲ. ಆದರೆ ತಯೋಸ್ತು ನಿನಗಾದರೋ ಕರ್ಮ ಸನ್ಯಾಸಾತ್ ಕರ್ಮಯೋಗೋ ವಿಶಿಷ್ಯತೆ. ಕರ್ಮ ಸನ್ಯಾಸಕ್ಕಿಂತ ಕರ್ಮಯೋಗವು ವಿಶೇಷವಾದದ್ದು, ವಿಶಿಷ್ಟವಾದದ್ದು, ನಿನಗೆ ಶ್ರೇಯಸ್ಕರವಾದದ್ದು ಅಂತ ಹೇಳಿ ಹೇಳ್ತಾನೆ ಭಗವಂತ. ನೀನು ಕರ್ಮಯೋಗವನ್ನು ಮಾಡತಕ್ಕಂತಹವನಾಗು, ನಿನಗೆ ಅದೇ ಶ್ರೇಯಸ್ಕರ ಕರ್ಮ ಸನ್ಯಾಸಕ್ಕಿಂತ ಅಂತ ಹೇಳಿ. ಸನ್ಯಾಸ ಅನ್ನತಕ್ಕಂತಹದ್ದಿದೆಯಲ್ಲ, ಅದು ತತ್ವದರ್ಶನದಿಂದ ಆಗ್ತದೆ. ಆ ತತ್ವದರ್ಶನವಾಗಬೇಕಾದ್ರೆ ಅದಕ್ಕೆ ಪೂರಕವಾಗಿ ಕರ್ಮಯೋಗವನ್ನೇ ಮಾಡಬೇಕು. ಮೊದಲೇ ಭಗವಂತ ಹೇಳಿದ್ದಾನೆ, ಯಾ ಒಂದೇ ಯಾವ ಕಾರಣಕ್ಕೂ ಕೂಡ ಯಾವುದೇ ಕೆಲಸವನ್ನು ಮಾಡುವುದಿಲ್ಲ ಅಂತ ಹೇಳುವ ಪ್ರಶ್ನೆಯೇ ಬರುವುದಿಲ್ಲ. ಯೋಗಿಗೂ ಕೂಡ ಕೆಲವು ಅವನ ಪ್ರಕ್ ಪ್ರಾಕೃತಿಕವಾದಂತಹ ಕೆಲಸ, ಉಸಿರಾಡತಕ್ಕಂತಹದ್ದು ಸೇರಿಸಿ ಮಾಡಲೇಬೇಕಾಗುತ್ತೆ. ಆದ್ದರಿಂದ ಕರ್ಮವನ್ನೇ ಮಾಡುವುದಿಲ್ಲ ಅನ್ನತಕ್ಕಂತಹದ್ದು ನೈಷ್ಕರ್ಮ್ಯ ಅಂತ ಹೇಳಿದರೆ ಕರ್ಮವನ್ನು ಮಾಡದೇ ಇರತಕ್ಕಂಥದ್ದಲ್ಲ, ನಿಷ್ಕಾಮವಾದಂತಹ ಕರ್ಮವನ್ನು ಮಾಡತಕ್ಕಂತಹದ್ದು. ಆದ್ದರಿಂದ ನೀನು ಯಾವ ರೀತಿಯಲ್ಲಿ ಕೆಲಸವನ್ನು ಮಾಡಬೇಕು ಸನ್ಯಾಸ ಯೋಗಕ್ಕಿಂತ ನಿನಗೆ ಹಿಂದೆನೇ ಹೇಳಿದ್ರು, ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಹಿರಿಯರನ್ನ ಕೇಳಿ ಅಂತ ಹೇಳಿರ್ಲಿಲ್ವಾ? ಅದಕ್ಕೆ ಇವನು ಇವಾಗ ಕೇಳ್ತಾ ಇದ್ದಾನೆ ಗುರುವನ್ನ. ಯಾರು? ವಿಶ್ವಗುರು, ಜಗದ್ಗುರು, ಜಗದ್ಗುರುವಾದಂತಹ ಕೃಷ್ಣನನ್ನ ಪ್ರಶ್ನೆ ಕೇಳ್ತಾನೆ. ಆದ್ದರಿಂದ ಅರ್ಜುನ, ನಿನಗೆ ಶ್ರೇಯಸ್ಕರವಾದಂಥದ್ದು ಇದೇನೆ, ಯಾವುದು? ಕರ್ಮಯೋಗವೇನೆ, ನೀನು ಕರ್ಮಯೋಗವನ್ನು ಮಾಡು ಅಂತ ಹೇಳಿ ಹೇಳ್ತಾನೆ. ಜ್ಞೇಯ, ಮುಂದೆ ಮುಂದುವರೆದು ಹೇಳ್ತಾನೆ, ಜ್ಞೇಯ ಸ ನಿತ್ಯ ಸನ್ಯಾಸಿ ಯೋನ ದ್ವೇಷ್ಟೀನ ಕಾಂಕ್ಷತೆ ನಿರ್ದ್ವಂದ್ವೋ ಹಿ ಮಹಾಬಾಹೋ ಸುಖಂ ಬಂಧಾತ್ ಪ್ರಮುಚ್ಯತೆ. ಎಲೈ ಅರ್ಜುನನೇ, ಯಾರನ್ನು ನದ್ವೇಷ್ಟೀನ ಕಾಂಕ್ಷತಿ, ಯಾವ ಆಸೆಗಳಿಲ್ಲದೆ ದ್ವೇಷವಿಲ್ಲದೆ, ನಿರ್ದ್ವಂದ್ವೋ ಯಾವ ದ್ವಂದ್ವಗಳೂ ಇಲ್ಲ, ಲಾಭ ಲಾಭವು ಜಯ ಜಯವು ಎಂಥದ್ದೂ ಇಲ್ಲ, ಗೊತ್ತೇ, ಪಾಪ ಪುಣ್ಯ ಯಾವ ದ್ವಂದ್ವಗಳೂ ಇಲ್ಲ, ಕರ್ಮ ಅಕರ್ಮ ಎಂಥದ್ದೂ ಇಲ್ಲ, ನಿರ್ದ್ವಂದ್ವನಾಗಿ ಸುಖದಿಂದ ಬಂಧನಗಳಿಂದ ವಿಮುಚ್ಯನಾಗುವವನು ಯಾರು? ಜ್ಞಾನಿಯಾದಂತಹವನು, ತಿಳುವಳಿಕೆ ಇರತಕ್ಕಂಥವನು, ಅವನನ್ನು ನಿತ್ಯ ಸನ್ಯಾಸಿ ಅಂತಲೇ ನೀವು ತಿಳ್ಕೊಳ್ಳೋ. ಯಾವ ಮನುಷ್ಯ ನದ್ವೇಷ್ಟೀನ ಕಾಂಕ್ಷತೆ, ದ್ವೇಷವಿಲ್ಲದೆ, ಯಾವ ಆಸೆಗಳಿಲ್ಲದೆ, ಕಾಮನೆಗಳಿಲ್ಲದೆ ದ್ವಂದ್ವರಹಿತನಾಗಿ ಇರ್ತಾನೋ ಅವನನ್ನು ನಿತ್ಯ ಸನ್ಯಾಸಿ ಅಂತಲೇ ತಿಳಿಯಬೇಕು ನಾವು ಅಂತ ಹೇಳಿ ಹೇಳ್ತಾನೆ. ಅದನ್ನು ರಾಗದ್ವೇಷದಿಂದ ಬಿಡುಗಡೆಯಾದರೆ ಸನ್ಯಾಸ ಬರುತ್ತೆ ಅನ್ನುವುದನ್ನು, ಅಂದರೆ ಅದಕ್ಕೆ ಸಮಾಜದಲ್ಲಿ ಇದ್ದು, ಸಮಾಜದಿಂದ ಹೊರಗಡೆ ಇದ್ದು ಅಲ್ಲ, ಸಮಾಜದೊಳಗೆ ಇದ್ದು ಎಲ್ಲರ ಮಧ್ಯದಲ್ಲಿ, ಸನ್ಯಾಸಿ ಅಂದರೆ ಅಲ್ಲೆಲ್ಲೋ ಹಿಮಾಲಯದಲ್ಲಿ ಅಂತ ತಿಳ್ಕೊಳ್ಳೋ ಅಗತ್ಯ ಇಲ್ಲ. ಈ ಭೂಮಿಯ ಮೇಲೆ ಇಹಪರದ ಇಹದ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ರಾಗದ್ವೇಷಾದಿಗಳಿಂದ ಮುಕ್ತನಾಗಿ ನಿರ್ದ್ವಂದ್ವನಾಗಿ ನಿರ್ಲಿಪ್ತನಾಗಿ ಇರತಕ್ಕಂತಹವನೇ ಸನ್ಯಾಸಿ ಆಗ್ತಾನೆ, ಅವನೇ ಮುಕ್ತ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ನಗು ಮನದಿ ಲೋಗರದ ವಿಕಾರಂಗಳನ್ನು ನೋಡಿ, ನಗು ಮನದಿ ಲೋಗರದ ವಿಕಾರಂಗಳನ್ನು ನೋಡಿ ಬಿಗಿ ತುಟಿಯ ದುಡಿವಂದು ನೋವ ಪಡುವಂದು. ನಗು ಮನದಿ ಲೋಗರದ ವಿಕಾರಂಗಳನ್ನು ನೋಡಿ ಬಿಗಿ ತುಟಿಯ ದುಡಿವಂದು ನೋವ ಪಡುವಂದು, ವಿಶ್ವ ಜೀವನದ ಜೀವಾಂತರಂಗದಲ್ಲಿ ನಗು ನಗುತ ಬಾಳ್ ತೆರಳು ಮಂಕುತಿಮ್ಮ. ಎಷ್ಟು ಸುಲಭವಾಗಿ ಇಲ್ಲಿ ಕೃಷ್ಣ ಹೇಳಿದ ಮಾತನ್ನೇ ಹೇಳ್ತಾನೆ ನೋಡಿ. ಹೇಳ್ತಾರೆ ನಮ್ಮ ಗುಂಡಪ್ಪನವರು, ನಗು ಮನದ ಲೋಗರದಿ, ಈ ಪ್ರಪಂಚದಲ್ಲಿ ಬೇರೆ ನಮ್ಮ ಸ್ನೇಹಿತರುಗಳು, ಇತರೆ ಜನಗಳು ಕೆಲಸವನ್ನು ಮಾಡ್ತಾರಲ್ಲ, ಅವರು ಕೆಲಸ ಮಾಡ್ತಾ ಇರಬೇಕಾದ್ರೆ ಅವರ ಪಡ್ತಕ್ಕಂತಹ ಪಾಡುಗಳು, ಅವರ ಕಾಮನೆಗಳು, ಅವರ ಇಷ್ಟಗಳು, ಅವರ ಕಷ್ಟಗಳು, ಅವರು ತೆಗೆದುಕೊಳ್ತಕ್ಕಂತಹ ಈ ಕರ್ಮದಲ್ಲಿ ಸಿಕ್ಕಿ ಹಾಕಿಕೊಳ್ತಕ್ಕಂತಹ ಜೊಂ ಜಂಜಾಟಗಳು, ಇದನ್ನೆಲ್ಲ ನೋಡಿ ಜೋರಾಗಿ ನಗಬೇಡ, ಮನದಲ್ಲಿ ನಗುದ್ಕೋ. ಅಂದರೆ ಸಂತೋಷ ಪಡೋದಲ್ಲ, ಮನದಲ್ಲಿ ನಗು, ಅಯ್ಯೋ ಹುಚ್ಚರ ಅಂತ. ಅದನ್ನು ಜೋರಾಗಿ ತೋರಿಸ್ಕೊಳ್ಳೋದಲ್ಲ. ಬಿಗಿ ತುಟಿಯ ದುಡಿ ಒಂದು, ಕಷ್ಟಪಡ್ತಾ ಇರತಕ್ಕಂತಹ ಸಮಯದಲ್ಲಿ ತುಟಿಯನ್ನು ಬಿಗಿಯಾಗಿ ಇಟ್ಕೋ. ನಿನ್ನ ಕಷ್ಟಗಳನ್ನು ಬೇರೆಯವರಿಗೆ ಹೇಳುವ ಅಗತ್ಯ ಇಲ್ಲ. ಯಾಕೆ ಅಂದರೆ ಈ ಕಷ್ಟ ಹೇಳೋರ ಹಣೆ ಬರ ಹೇಗೆ ಅಂದರೆ, ಅವರಿಗೆ ಯಾರಾದರೂ ಒಬ್ಬರಿದ್ರೆ ಸಾಕು, ಅವ್ರ ಹತ್ರ ಹೋಗಿ ಈ ಕಷ್ಟಗಳನ್ನು ಹೇಳ್ಕೊಳ್ಳೋದು. ಒಂದು ಸಣ್ಣದು ಸಮಸ್ಯೆ ಆಗೋ ಗತಿ ಇಲ್ಲ, ಓಡಿ ಹೋಗಿ ಇನ್ನೊಬ್ಬರ ಹತ್ರ ಹೇಳಬೇಕು. ಆ ಕೇಳೋರು ಒಂದು ದಿವಸ ಕೇಳ್ತಾರೆ, ಎರಡನೇ ದಿವಸ ಕೇಳ್ತಾರೆ, ಮೂರನೇ ದಿವಸ ಬನ್ನಪ್ಪ ಏನು ಶುರು ಮಾಡ್ತಾನೆ ಅಂತಾರೆ. ಆದ್ರಿಂದ ಅದರಿಂದ ಯಾವ ಪುರುಷಾರ್ಥ ಸಾಧನೆಯೂ ಇಲ್ಲ. ಹಾಗಾಗಿ ನೀನೇನು ಮಾಡು, ಬಿಗಿ ತುಟಿಯ ದುಡಿವಂದು ನೋವ ಪಡುವಂದು. ನಿನಗೆ ಯಾವತ್ತು ಯಾವತ್ತು ಕಷ್ಟಗಳು ಬರುತ್ತೋ ಅವತ್ತು ಅದು ಪಟ್ಕೊಂಡು ತುಟಿಯನ್ನು ಬಿಗಿಯಾಗಿ ಹಿಡ್ಕೋ. ಮುಂದೆ ವಿಶ್ವ ಜೀವನದ ಜೀವಾಂತರಂಗದಲ್ಲಿ, ಈ ಪ್ರಪಂಚದಲ್ಲಿಯೇ ಇದ್ದುಕೊಂಡು ನಿರಂತರವಾಗಿ ನಿನ್ನ ಕರ್ಮವನ್ನು ಮಾಡಿಕೊಂಡೇ ಇದ್ದು, ಇದರೊಳಗೆ ಈ ಪ್ರಪಂಚದಲ್ಲಿಯೇ ಇದ್ದುಕೊಂಡು ಓಡಿ ಹೋಗೋದೆಲ್ಲ ಕಷ್ಟ ಬಂತು ಅಂತ ಹೇಳಿ, ವಿಶ್ವ ಜೀವನದ ಜೀವಾಂತರಂಗದಲ್ಲಿ ಇಲ್ಲಿಯೇ ಇದ್ದುಕೊಂಡು ಇಲ್ಲಿಯೇ ನಿನ್ನ ಕರ್ಮಗಳನ್ನು ಮಾಡಿಕೊಂಡು ಏನೇ ಕಷ್ಟ ಬಂದರೂ ಅದನ್ನು ಸಹಿಸಿಕೊಂಡು ತುಟಿಯನ್ನು ಬಿಗಿಯಾಗಿ ಹಿಡಿದುಕೊಂಡು ನಗು ನಗುತ್ತ ಬಾಳ್ ತೆರಳು ಮಂಕುತಿಮ್ಮ. ಬದುಕಿದಷ್ಟು ದಿವಸ ನಗು ನಗುತ್ತ ಬಾಳ್, ಆಮೇಲೆ ನಗು ನಗುತ್ತ ತೆರಳು. ಜಾತಸ್ಯ ಮರಣಂ ಧ್ರುವಂ, ಯಾವತ್ತೋ ಒಂದು ದಿವಸ ಹೋಗಲೇಬೇಕು. ಹಾಗಾಗಿ ನಗು ನಗುತ್ತ ಬಾಳ್ ತೆರಳು ಮಂಕುತಿಮ್ಮ, ನಗು ನಗುತ್ತಾ ಹೋಗು, ಅವನೇ ಮುಕ್ತನಲ್ವೇ, ಮುಕ್ತನಾಗಿ ಬಿಡ್ತಾನೆ ಅವನು ಅಂತ ಹೇಳಿ ಹೇಳ್ತಾರೆ ನಮ್ಮ ಡಿ ವಿ ಜಿ ಅವರು. ಯತ್ ಸಾಂಖ್ಯೈ ಪ್ರಾಪ್ಯತೆ ಸ್ಥಾನಂ ತದ್ಯೋಗೈರಪಿ ಗಮ್ಯತೆ ಏಕಂ ಸಾಂಖ್ಯಂಚ ಯೋಗಂಚ ಯಃ ಪಶ್ಯತಿ ಸಪಶ್ಯತಿ. ಅಪ್ಪ, ಜ್ಞಾನಯೋಗದಲ್ಲಿ ಯಾವ ಪರಮ ಪರಬ್ರಹ್ಮ ಪರಮಾತ್ಮನ ಸ್ಥಾನ ದೊರೆಯುತ್ತದೆಯೋ ಅದೇ ಕೂಡ ಯೋಗದಲ್ಲಿಯೂ ದೊರೆಯುತ್ತದೆ. ಯಾವ ಸತ್ಪುರುಷನಾದಂತಹವನು ಯೋಗದಲ್ಲಿಯೂ ಮತ್ತು ಸನ್ಯಾಸದಲ್ಲಿಯೂ ಒಂದೇ ಕರ್ಮವನ್ನು ನೋಡ್ತಾನೆ. ಅಂದರೆ ಯಥಾರ್ಥವಾಗಿ ನೋಡ್ತಕ್ಕಂತಹವನು ಯೋಗದಲ್ಲಿ, ಕರ್ಮಯೋಗದಲ್ಲಿ ಮತ್ತು ಕರ್ಮ ಸನ್ಯಾಸದಲ್ಲಿ ಎರಡರಲ್ಲಿಯೂ ಕೂಡ ಒಂದೇ ಪ್ರಾಪ್ತಿಯಾಗ್ತದೆ. ಆದರೆ ಒಂದಕ್ಕೆ ಒಂದು ಪೂರಕವಾಗಿರ್ತದೆ. ಕರ್ಮ ಸನ್ಯಾಸವನ್ನು ಮಾಡ್ತಕ್ಕಂಥವನು ಕೂಡ ಕರ್ಮವನ್ನು ಸನ್ ಸಂಪೂರ್ಣವಾಗಿ ತ್ಯಾಗ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಎರಡರಲ್ಲಿಯೂ ಒಂದನ್ನೇ ನೋಡ್ತಾನೆ ಅಂತ ಹೇಳಿ, ಸನ್ಯಾಸಸ್ತು ಮಹಾಬಾಹೋ ದುಃಖಮಾಪ್ತಮಯೋಗತಃ ಯೋಗಯುಕ್ತೋ ಮುನಿರ್ಬ್ರಹ್ಮ ನಚಿರೇಣಾದಿಗಚ್ಚತಿ. ಈ ಸನ್ಯಾಸಿಯಾದಂತಹವನು ಅವನಿಗೆ ಎಲ್ ಕರ್ಮಗಳನ್ನು ಸಂಪೂರ್ಣವಾಗಿ ತ್ಯಾಗ ಮಾಡಿ, ಗೊತ್ತಾಯ್ತಾ, ಕರ್ಮಯೋಗವನ್ನು ಸಂಪೂರ್ಣವಾಗಿ ಇಲ್ಲದೆ ಸನ್ಯಾಸವನ್ನು ಪಡೆಯುವುದು ಬಹಳ ಕಷ್ಟವಾಗುತ್ತೆ. ಆದರೆ ಯೋಗಯುಕ್ತನಾದಂತಹ ಮುನಿ ಸನ್ಯಾಸಿಯಾದಂತಹವನು ಅವನು ಬಹಳ ಸುಲಭವಾಗಿ ಶೀಘ್ರವಾಗಿ ಪರಮಾತ್ಮನ ಪರಬ್ರಹ್ಮ ಪರಮಾತ್ಮನ ಆತ್ಮವನ್ನು ಪರಮಾತ್ಮನನ್ನು ಪಡೆದುಕೊಳ್ಳುತ್ತಾನೆ, ಅವನನ್ನೇ ಸೇರಿಕೊಳ್ಳುತ್ತಾನೆ ಅಂತ ಹೇಳ್ತಾನೆ. ಯೋಗಯುಕ್ತೋ ವಿಶುದ್ಧಾತ್ಮ ವಿಜಿತಾತ್ಮ ಜಿತೇಂದ್ರಿಯ ಸರ್ವಭೂತಾತ್ಮ ಭೂತಾತ್ಮ ಕುರ್ವನ್ನಪಿ ನ ಲಿಪ್ಯತೆ ಅಂತ ಹೇಳ್ತಾನೆ. ಯಾವ ಯೋಗಯುಕ್ತನಾದಂತಹವನು ಅಂದರೆ ತನ್ನ ಕರ್ಮವನ್ನು ಯೋಗದಿಂದ ಮಾಡತಕ್ಕಂತಹವನು. ಸಮತ್ವಂ ಯೋಗ ಮುಚ್ಚತೆ ಯೋಗ ಕರ್ಮಸು ಕೌಶಲಂ, ಎಷ್ಟೊಂದು ಹೇಳಿಬಿಟ್ಟ ಭಗವಂತ. ಈ ವಿಶುದ್ಧ ಆತ್ಮ, ಅವನು ಶುದ್ಧ ಆತ್ಮನಾಗಿರಬೇಕು. ಭಗವಂತನಿಗೆ ಏನೇ ಮಾಡಿದರೂ ಕೂಡ ಅರ್ಪಣೆ ಮಾಡತಕ್ಕಂಥ ಮನೋಭಾವನೆ ಇರಬೇಕು. ವಿಜಿತ ಆತ್ಮ, ತನ್ನ ಆತ್ಮವನ್ನು ಗೆದ್ದಂತಹವನಾಗಿರಬೇಕು. ಮತ್ತು ಜಿತೇಂದ್ರಿಯ, ಇಂದ್ರಿಯಗಳ ಮೇಲೆ ಸಂಯಮವನ್ನು ಸಾಧನೆ ಮಾಡಿರಬೇಕು. ಸರ್ವಭೂತಾತ್ಮ ಭೂತಾತ್ಮ, ಎಲ್ಲ ಪ್ರಾಣಿಗಳು ಅಣು ರೇಣು ತೃಣ ಕಷ್ಟದಲ್ಲಿಯೂ ಕೂಡ ಭಗವಂತನೇ ಇದ್ದಾನೆ ಅನ್ನತಕ್ಕಂಥ ಸಂಪೂರ್ಣವಾದ ಭಾವನೆ. ನನ್ನ ಆತ್ಮದಲ್ಲಿರುವ ಭಗವಂತನೇ ಒಂದು ಸ ಎಲ್ಲ ಪ್ರಾಣಿಗಳಲ್ಲಿಯೂ ಎಲ್ಲ ಅಣುವಿನಲ್ಲಿಯೂ ಒಂದು ಜಡ ವಸ್ತುವಿನಲ್ಲಿಯೂ ಅವನೇ ಇದ್ದಾನೆ ಅನ್ನತಕ್ಕಂತಹ ಒಂದು ನಂಬಿಕೆಯನ್ನು ಇಟ್ಕೊಂಡವನು ಬಹಳ ಯಾವುದರಲ್ಲಿ ಯಾವ ಕರ್ಮ ಬಂಧನದಲ್ಲಿ ಅವನು ಸೇರಿಕೊಳ್ಳುವುದಿಲ್ಲ ಅಂತ ಹೇಳಿ ಭಗವಂತ ಹೇಳ್ತಾನೆ. ಇದನ್ನೇ ನಮ್ಮ ಡಿ ವಿ ಜಿಯವರು ಅದ್ಭುತವಾಗಿ ಒಂದು ಪದ್ಯದಲ್ಲಿ ಹೇಳಿದ್ದಾರೆ. ಎಲ್ಲರೊಳು ತಾನು ತನ್ನೊಳಗೆಲ್ಲರಿಹರು ಎನ್ನುವ ಓಲ್, ಎಲ್ಲರೊಳು ತಾನು ತನ್ನರೊಳಗೆ ಎಲ್ಲರಿರುವ ಓಲ್, ಎಲ್ಲೆಲ್ಲಿಯೂ ನೋಡಿ ನಡೆದು ನಗು ತಳುತ ಬೆಲ್ಲ ಲೋಕಕ್ಕಾಗಿ ತನಗೆ ತಾನ್ ಕಲ್ಲಾಗ ಬಲ್ಲವನೇ ಮುಕ್ತನಲ್ಲಿ ಮಂಕುತಿಮ್ಮ. ಎಷ್ಟು ಅದ್ಭುತವಾಗಿದೆ ನೋಡಿ. ಎಲ್ಲರೊಳು ತಾನು ಅಂದರೆ ನಾನು ಎಲ್ಲರಲ್ಲಿಯೂ ಆ ಪರಮಾತ್ಮನನ್ನು ನೋಡಬೇಕು. ನನ್ನ ಎದುರುಗಡೆಯಲ್ಲಿ ಇರ್ತಕ್ಕಂತಹವನು ಯಾರೇ ಆಗಲಿ. ಒಂದು ನಾಯಿ ಮುಂದಿನ ಶ್ಲೋಕದಲ್ಲಿ ಬರುತ್ತೆ, ಒಬ್ಬ ಚಂಡಾಲನಲ್ಲಿ, ಒಂದು ನಾಯಿಯಲ್ಲಿ ಮತ್ತು ನಾಯಿಯನ್ನು ತಿನ್ನುವವನಲ್ಲಿ, ಎಲ್ಲರಲ್ಲಿಯೂ ಪರಮಾತ್ಮನನ್ನು ಕಾಣಬೇಕು. ಪ್ರತಿಯೊಂದರಲ್ಲಿಯೂ ಪ್ರಾಣನ ಪರಮಾತ್ಮನನ್ನು ಕ ಎಲ್ಲರೊಳು ತಾನು ತನ್ನೊಳೆಲ್ಲರಿರುವ ಓಲ್, ನನ್ನಲ್ಲಿಯೇ ಎಲ್ಲರೂ ಇದ್ದಾರೆ ಅನ್ನುವ ಭಾವನೆ. ಅಂದರೆ ಎಲ್ಲರಿಗೂ ಪರಮಾತ್ಮ ಒಬ್ಬನೇ, ಆ ಪರಬ್ರಹ್ಮ ಪರಮಾತ್ಮ ನನ್ನಲ್ಲಿಯೂ ಇದ್ದಾನೆ ಅವರಲ್ಲಿಯೂ ಇದ್ದಾನೆ ಅನ್ನತಕ್ಕಂಥ ಭಾವನೆಯಲ್ಲಿ.
ಎಲ್ಲೆಲ್ಲಿಯೂ ನೋಡಿ ನಡೆದು ನಗು ತಳುತ ನಮ್ಮ ಜೀವನವನ್ನು ಯಾವ ರೀತಿ ಸಾಧನೆ ಮಾಡ್ತೀವಿ? ಅಲ್ಲ, ಸನ್ಯಾಸಿಯಾದವನಿಗೆ ನಗೋದು ಅಳೋದು ಯಾತಕ್ಕೆ ಬೇಕು ಅನ್ನೋ ಪ್ರಶ್ನೆ ಬರ್ಬೋದು. ಆದರೆ ಅಂತಃಕರಣ ಉಳ್ಳತಕ್ಕ ಉಳ್ಳಂತಹವನು, ಬೇರೆಯವರ ಕಷ್ಟಕ್ಕೆ ಮರುಗತಕ್ಕಂತಹವನಿಗೆ ನಗೋದು ಅಳೋದು ಎಲ್ಲ ಇದೆ. ವಿವೇಕಾನಂದರೇ ಮಾತನ್ನು ಹೇಳಿದ್ದಾರೆ. ಯಾಕೆ ನಾವು ಅಂತಃಕರಣವಿಲ್ಲದವರೇ, ಬೇರೆಯವರ ಕಷ್ಟವನ್ನು ನೋಡಿ ಸಹಿಸಲಾರದಂತಹ ಮನೋಭಾವನೆ ಇದೆಯೇ ನಮಗೆ ಅಂತ ಹೇಳ್ತಾನೆ. ಆಮೇಲೆ ಎಲ್ಲ ಎಲ್ಲೆಲ್ಲಿಯೂ ನೋಡಿ ನಡೆದು ನಗು ತಳುತ ಬೆಲ್ಲ ಲೋಕಕ್ಕಾಗಿ, ಲೋಕಕ್ಕೆ ನಾವು ಸಂತೋಷವನ್ನು ಕೊಡುವವರಾಗಬೇಕು. ಎಲ್ಲರ ಕಷ್ಟಗಳಿಗೆ ಸ್ಪಂದನೆಯನ್ನು ಮಾಡತಕ್ಕಂಥವರ ಬೆಲ್ಲ ಲೋಕಕ್ಕಾಗಿ ತನಗೆ ತಾನ್ ಕಲ್ಲಾಗಿ, ನನ್ನ ಒಳಗಡೆಯಲ್ಲಿ ಯಾವ ದ್ವಂದ್ವಗಳು ಬಂದರೂ ಅದಕ್ಕೆ ಕಲ್ಲಾಗಿ ನಿಂತು ಜಯಾಪಜಯಗಳು, ಲಾಭಾಲಾಭಗಳು, ಸ್ಥಿತಪ್ರಜ್ಞನ ಎಲ್ಲ ಗುಣಗಳನ್ನು ಹೊಂದಿ ತನಗೆ ತಾನ್ ಕಲ್ಲಾಗಿ ಪರಮಾತ್ಮನನ್ನೊಬ್ಬನನ್ನು ಬಿಟ್ಟು ಬೇರೆ ಏನನ್ನೂ ಕಾಣದೆ ತನಗೆ ತಾನ್ ಕಲ್ಲಾಗಿ ಕಲ್ಲಾಗ ಬಲ್ಲವನೇ ಮುಕ್ತನಲ್ಲ ಮಂಕುತಿಮ್ಮ, ಅಂತಹವನೇ ಮುಕ್ತನಲ್ವೇ ಅಂತ ಹೇಳಿ ಹೇಳ್ತಾರೆ. ನಾವು ಅದೇ ಶ್ಲೋಕದ ಇದೇ ಶ್ಲೋಕವನ್ನೇ ಯೋಗಯುಕ್ತೋ ವಿಶುದ್ಧಾತ್ಮ ವಿಜಿತಾತ್ಮ ಜಿತೇಂದ್ರಿಯ ಸರ್ವಭೂತಾತ್ಮ ಭೂತಾತ್ಮ, ಎಲ್ಲ ಭೂತಾತ್ಮಗಳಲ್ಲಿ ಎಲ್ಲ ಆತ್ಮಗಳಲ್ಲಿ ಎಲ್ಲದರಲ್ಲಿಯೂ ತನ್ನನ್ನೇ ಕಾಣತಕ್ಕಂತಹವನು, ಅಣುರೇಣು ತೃಣಕಾಷ್ಟದಲ್ಲಿಯೂ ತಾನು ತನ್ನ ಆತ್ಮವನ್ನೇ ಕಾಣತಕ್ಕಂತಹವನು, ಅವನು ಎಲ್ಲರಲ್ಲಿ ಅವನೇ ಮುಕ್ತನಲ್ಲವೇ ಅಂತ ಹೇಳಿ ಹೇಳ್ತಾರೆ. ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.